ನಾನು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ, ಹಾಗೆ ದೇವರಿಗೆ ಹೂವು ಮತ್ತು ಕಾಯಿಯನ್ನು ಕೊಡಬೇಕು ನೋಡಿ ಇವತ್ತು. ಇವಾಗ ನಾನು ಈ ದೊಡ್ಡ ಪಪ್ಪಾಯಿ ಹಣ್ಣಿನ ಜ್ಯೂಸ್ ಮಾಡ್ತೀನಿ. ಇದು ಇಷ್ಟೇ ಹಣ್ಣಾಗೋದು, ಇದ್ರ ಕಲರೇ ಹಿಂಗೈತೆ.
ಮತ್ತೇನಂತಂದರೆ ಬಿಲ್ವಪತ್ರೆದೇ ಮಾಲೆಯನ್ನು ಮಾಡಬೇಕು ಅಂತ ಇದ್ದೆ, ಆದರೆ ಕೆಲಸದ ಒತ್ತಡದಲ್ಲಿ ಯಾವುದೂ ಫ್ರೀ ಆಗಲೇ ಇಲ್ಲ. ಹಾಗಾಗಿ ನಿನ್ನೆ ರಾತ್ರಿಯಿಂದ ನಾನು ಎಕ್ಕೆ ಹೂವಿನ ಮಾಲೆಯನ್ನು ಮಾಡಿಟ್ಟಿದ್ದೀನಿ ದೇವರಿಗೆ.
ಇನ್ನು ಬನ್ನಿ ಹೋಗುವ. ಈ ದೇವಸ್ಥಾನದ ಒಂದಿನ ನಾನು ಕಾರ್ತಿಕ್ ಪೂಜೆಗೆ ಬಂದಿರುವಂಥ ವ್ಲೋಗನ್ನು ಮಾಡಿದ್ದೆ. ನಾನು ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ, ಹಾಗೆ ದೇವರಿಗೆ ಹೂವು ಮತ್ತು ಕಾಯಿಯನ್ನು ಕೊಡಬೇಕು ನೋಡಿ ಇವತ್ತು ಶಿವರಾತ್ರಿ ಎಲ್ಲ. ಹಾಗಾಗಿ ಪೂಜೆ ಸಾಮಾನನ್ನು ಇಟ್ಟು ಹೋಗ್ತಾ ಇದ್ದೀನಿ. ಬೆಳಿಗ್ಗೆನೆ ಬಂದು ರಂಗೋಲಿಯನ್ನು ಬಿಡಿಸಿ ಒಂದು ದೇವರಿಗೆ ಹೂ ಮಾಲೆ ಎಲ್ಲನೂ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್, ಶಿವನ ದೇವಾಲಯಕ್ಕೆ ಕೊಡೋದಕ್ಕೆ. ಹಾಗೆ ಇದು ನಮ್ಮನೆ ಹತ್ರ ಇರುವಂಥ ದೇವಸ್ಥಾನಕ್ಕೆ ಪೂಜೆ. ಶಿವರಾತ್ರಿ ದಿನದ್ದು ಸಿಂಪಲ್ ರಂಗೋಲಿ ಇದು ನಾನು ಬಿಡಿಸಿದ್ದು. ಇನ್ನು ಪೂಜೆಗೆ ಶುರುವಾಗಿಲ್ಲ, ನಾನು ಪೂಜೆ ಸಾಮಾನೆಲ್ಲನೂ ತಂದಿಟ್ಟು ರಂಗೋಲಿಯನ್ನೆಲ್ಲ ಬಿಡಿಸಿ ಪೂಜೆಗೆಲ್ಲನೂ ತಯಾರಿ ಮಾಡಿಟ್ಟಿದ್ದೀನಿ ಗೈಸ್. ಹಾಗೆ ಇನ್ನು ಭಟ್ರು ಬಂದು ಪೂಜೆಯನ್ನು ಮಾಡಬೇಕು, ಲೇಟಾಗುತ್ತೆ ಈಗ, ಇನ್ನೂ ಟೈಮ್ ಆಗಲಿಲ್ಲಲ್ಲ ಹಾಗೆ ಗೈಸ್. ಇವಾಗ ನಾನು ಈ ದೊಡ್ಡ ಪಪ್ಪಾಯಿ ಹಣ್ಣಿನ ಜ್ಯೂಸ್ ಮಾಡ್ತೀನಿ. ಇದು ಇಷ್ಟೇ ಹಣ್ಣಾಗೋದು, ಇದ್ರ ಕಲರೇ ಹಿಂಗೈತೆ, ಇನ್ನು ಜಾಸ್ತಿ ಕಲರ್ ಬರೋದಿಲ್ಲ. ಇದು ಫುಲ್ ಹಣ್ಣಾದ್ರೇ ಈ ಕಲರ್ ಇರೋದು ನೋಡಿ. ಹಾಗೆ ಫ್ರೆಂಡ್ಸ್ ಇವಾಗ ಇದರ ಜ್ಯೂಸ್ ಮಾಡ್ತೀನಿ. ಇದು ಇಟ್ಮೋನ್ ಮನೆಯಿಂದ ತಂದಿರುವಂಥ ಹಣ್ಣು, ಎಷ್ಟು ದೊಡ್ಡ ಹಣ್ಣು ಗೊತ್ತಾ ಗೈಸ್ ನೋಡಿ, ತೆಂಗಿನಕಾಯಿಗಿಂತನೂ ದೊಡ್ಡ ಇದೆ ನೋಡಿ. ನನ್ನ ಕೈ ತುಂಬ ಹೆಚ್ಚಾಗುತ್ತೆ ಇದನ್ನು. ಮತ್ತು ಇಲ್ಲಿ ಅಡಿಯಲ್ಲಂತೂ ನೋಡಿ ಇಷ್ಟೇ ಹಿಡ್ಕೊಳ್ಳೋಕ್ಕಾಗೋದು, ಅಷ್ಟು ದೊಡ್ಡ ಹಣ್ಣು. ಹಾಗೆ ಫ್ರೆಂಡ್ಸ್ ಇದನ್ನು ಎರಡು ದಿನ ಜ್ಯೂಸ್ ಮಾಡ್ಬೋದು ನಮಗಂತೂ. ನಾಲ್ಕೇ ಜನ ನೋಡಿ ನಾವಿರೋದು, ಎರಡು ದಿನ ಕುಡಿಬೋದು ಇದರ ಜ್ಯೂಸನ್ನು. ಇವಾಗ ಇದರ ಜ್ಯೂಸ್ ಮಾಡ್ತೀನಿ. ಫುಲ್ ಹಣ್ಣಾಗಿದೆ, ಹಕ್ಕುತ್ತದೆ ಮತ್ತು ಇದು, ಆದ್ರೂ ಕಾಯಿ ಥರನೇ ಕಾಣಿಸೋದು. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತಾರೆ. ಇವತ್ತು ಫ್ರೆಂಡ್ಸ್ ಮಹಾಶಿವರಾತ್ರಿ, ಹಾಗೆ ಎಲ್ರಿಗೂ ಕೂಡ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಹಾಗೆ ಇವತ್ತಂತೂ ಭಯಂಕರ ಕೆಲಸ ಇತ್ತು ನನಗಂತೂ, ಅದೆಲ್ಲ ಮುಗಿಸ್ಕೊಂಡು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಹಾಗೆ ದಾದಾ ತೋಟದಲ್ಲಿ ಅವತ್ತು ಮಣ್ಣು ಹರಡುವಂಥ ಕೆಲಸ ಇತ್ತು ನೋಡಿ, ಅವತ್ತೊಂದಿನ ಮಾಡಿದರು, ಅದಾದ ನಂತರ ಮತ್ತೆ ಪುರ್ಸೊತ್ತೆ ಆಗಲಿಲ್ಲ ಆಯಿತಾ. ಇವತ್ತು ಆ ಕೆಲಸ ಮಾಡೋದಕ್ಕೆ ಹೋಗಿದ್ದಾರೆ ಬೆಳಿಗ್ಗೆನೆ ತಿಂಡೆಲ್ಲ ಮುಗಿಸ್ಕೊಂಡು. ಹಾಗೆ ಅಮ್ಮ ಮತ್ತು ಅಣ್ಣ ದರ್ಕನ ತರೋದಕ್ಕೆ ಹೋಗಿದ್ದಾರೆ. ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತಾರೆ. ಒಂದು ದಾರಿಯನ್ನು ತಂದು ಇಟ್ಟು ಹೋದರು ಆಯಿತಾ ಬೈಕಲ್ಲಿ ಅಣ್ಣ. ಅಮ್ಮ ಅಲ್ಲಿ ಒಡಗಿ ರೆಡಿ ಮಾಡಿಕೊಡ್ತಾರೆ, ಅಣ್ಣ ಬೈಕಲ್ಲಿ ತಂದು ಮನೆಗೆ ತಲುಪಿಸ್ತಾರೆ. ಹಾಗೆ ಫ್ರೆಂಡ್ಸ್ ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತಾರೆ. ನಾನಿವಾಗ ಎಲ್ಲ ಕೆಲಸನ ಮುಗಿಸ್ಕೊಂಡು ಈಗ ಹನ್ನೊಂದು ಗಂಟೆಗೆ ಜ್ಯೂಸ್ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ದಾದನವರೆಲ್ಲ ಬರ್ತಾರೆ. ದಾದಿನಿಗೆ ಮಾತ್ರ ತೋಟಕ್ಕೆ ತಗೊಂಡೋಗಿ ಕೊಡಬೇಕು. ದಾದ ಒಂದು ಹನ್ನೆರಡು ಗಂಟೆ ಹಿಂಗೆ ಚಹಾ ಕುಡಿಯೋದಕ್ಕೆ ಬರ್ತರು. ಅಣ್ಣನ ಕಡ್ರು ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತರು. ಹಾಗೆ ಜ್ಯೂಸ್ ಎಲ್ಲ ರೆಡಿಯಾಗಿದೆ. ಇವಾಗ ನಾನು ಜ್ಯೂಸನ್ನು ಕುಡ್ಕೊಬಿಡ್ತೀನಿ. ಹಾಗೆ ದಾದನಿಗೊಂದು ಜ್ಯೂಸನ್ನು ತಗೊಂಡೋಗಿ ಕೊಡ್ತೀನಿ ತೋಟದಲ್ಲೇ. ಅದಾದ ನಂತರ ಇವತ್ತು ಶಿವರಾತ್ರಿ ನೋಡಿ, ದೇವಸ್ಥಾನಕ್ಕೆ ಪೂಜೆಗೆ ಹೋಗಬೇಕು. ಇನ್ನೊಂದು ಸ್ವಲ್ಪ ಕೆಲಸಗಳೆಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗಬೇಕು ಗೈಸ್. ಹಾಗೆ ಇವತ್ತಿನ ಹೆಲ್ದಿ ಡ್ರಿಂಕ್ ಬಂದು ನಮ್ಮದು ಪಪಾಯಿ ಜ್ಯೂಸ್. ನನಗಂತೂ ತುಂಬ ಇಷ್ಟ.
ಹಾಗೆ ಫ್ರೆಂಡ್ಸ್, ಪಪ್ಪಾಯಿ ಜ್ಯೂಸನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ತಿಕ್ಕಾಗಿ ಇಟ್ಕೊಂಡು ಕುಡಿಬೇಕಾಗ್ತದೆ, ಯಾ ಸಖತ್ತಾಗ್ತದೆ. ಹಾಗೆ ಗೈಸ್ ನೋಡಿ, ಸೂಪರಾಗಿ ಬಂದಿದೆ ಅಲ್ವಾ ಕಲರು ನೋಡಿ. ಅದು ಕಾಣೋದಕ್ಕೆ ಸ್ವಲ್ಪ ಕಾಯಿ ಥರನೇ ಕಾಣಿಸ್ತದೆ, ಆದರೆ ಫುಲ್ ಹಣ್ಣಾಗಿರುತ್ತೆ ಅದು. ಆ ಮರದ ಹಣ್ಣೇ ಆ ಥರ ಬರ್ತದೆ. ಹಾಗೆ ಫ್ರೆಂಡ್ಸ್ ನೋಡಿ ಎಷ್ಟು ಕಲರ್ ಬಂದಿದೆ ಅಂತ. ಇವಾಗ ನಾನು ಈ ಜ್ಯೂಸನ್ನು ಕುಡ್ಕೊಂಡು ಮತ್ತು ದಾದನಿಗೂ ಕೂಡ ಜ್ಯೂಸನ್ನೆಲ್ಲ ತಗೊಂಡು ಕೊಡ್ತೀನಿ. ಹಾಗೆ ಅಮ್ಮನವರು ಕೂಡ ಇನ್ನೊಂದು ಹತ್ತು ನಿಮಿಷದಲ್ಲಿ ಬಂದು ಮನೇಲೇ ಜ್ಯೂಸನ್ನು ಕುಡಿತಾರೆ. ಅಂದರೆ ಈ ಥರ ಜ್ಯೂಸನ್ನೆಲ್ಲ ಏನು ಅಂತಂದರೆ ಮಾಡಿ ಒಂದು ಹತ್ತು ನಿಮಿಷ ಹತ್ತು ಹದಿನೈದು ನಿಮಿಷದಲ್ಲಿ ಕುಡಿದು ಬಿಡಬೇಕು, ಇಲ್ಲ ಅಂತಂದರೆ ಟೇಸ್ಟ್ ಚೇಂಜ್ ಆಗಿಬಿಡ್ತದೆ. ಹಾಗಾಗಿ ಸ ಮಾಡ್ತಿದ್ದಂಗೆ ಕುಡಿದು ಬಿಟ್ಟರೆ ಒಳ್ಳೆ ರೀತಿಯಾದಂಥ ರುಚಿಯನ್ನು ಗೊತ್ತಾಗ್ತದೆ. ಹಾಗೆ ಗೈಸ್, ಮತ್ತು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ನೋಡಬೇಕು ಗೈಸ್. ಹಾಗೆ ದೇವಸ್ಥಾನಕ್ಕೆ ಹೋಗ್ತೀನಿ, ಅಲ್ಲಿಯ ಬ್ಲಾಗ್ ಕೂಡ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಸಿಗ್ತೀನಿ ನಿಮಗೆ.
ಹಾಯ್ ಫ್ರೆಂಡ್ಸ್, ಸಮಯ ಈಗ ಒಂದು ಗಂಟೆಗೆ ಬಂತು. ಹಾಗೆ ನಾನು ಸುಮಾರಷ್ಟೆಲ್ಲ ಕೆಲಸ ಮುಗಿಸಿ ಅಂತೂ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆದೆ ಗೈಸ್. ಎಂಥ ಕೆಲಸ ಅಂತೀರಿ, ಏನಾರು ಹೋಗಬೇಕು ಎಲ್ಲರೂ ಹೋಗಬೇಕು ಅಂದಿದ್ದವಾಗೆಲ್ಲ ಜೋರು ಕೆಲಸ. ಹಾಗೆ ಇನ್ನು ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಅಂದರೆ ಅಡುಗೆಗೆಲ್ಲನೂ ತಯಾರು ಮಾಡೈತೆ. ಅಮ್ಮ ದರ್ಕಿಗೆ ಬೇರೆ ಹೋಗಿದ್ರು ನೋಡಿ, ಹಂಗಾಗಿ ಸುಮಾರಷ್ಟೆಲ್ಲ ತಯಾರು ಮಾಡಿಸಿ ಮಾಡಿಟ್ಟಿದ್ದೆ ನಾನು. ಅಮ್ಮ ಈಗೆಲ್ಲನೂ ಕುದಿಸ್ತಾ ಇದ್ದಾರೆ. ಹಾಗೆ ಅದೊಂದು ಕೆಲಸ ಇರೋದು ಬಾಕಿ. ಹಾಗೆ ಫ್ರೆಂಡ್ಸ್, ಈಗ ನಾನು ಶಿವನಿಗೆ ಪ್ರಿಯ ಬಿಲ್ವಪತ್ರೆ ನೋಡಿ, ಸ್ವಲ್ಪ ಬಿಲ್ಲ ಬಿಲ್ವಪತ್ರೆಯನ್ನು ಕೊಯ್ಕೊಂಡು ಹೋಗುವಂಥ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಇಲ್ಲಿ ದೇವಸ್ಥಾನದ ಹತ್ರ ಮರ ಇದೆ ನಮ್ಮದು. ಹಾಗೆ ಮತ್ತೇನಂತಂದರೆ ಬಿಲ್ವಪತ್ರೆದೇ ಮಾಲೆಯನ್ನು ಮಾಡಬೇಕು ಅಂತ ಇದ್ದೆ, ಆದರೆ ಕೆಲಸದ ಒತ್ತಡದಲ್ಲಿ ಯಾವುದೂ ಫ್ರೀ ಆಗಲೇ ಇಲ್ಲ. ಹಾಗಾಗಿ ನಿನ್ನೆ ರಾತ್ರಿಯಿಂದ ನಾನು ಎಕ್ಕೆ ಹೂವಿನ ಮಾಲೆಯನ್ನು ಮಾಡಿಟ್ಟಿದ್ದೀನಿ ದೇವರಿಗೆ, ಅದು ಪ್ರಿಯ ನೋಡಿ. ಹಾಗಾಗಿ ನಾನಂತೂ ಬಿಡಿ ದೇವರಿಗೆ ಮಾಲೆ ಎಲ್ಲ ಮಾಡಿಕೊಡೋದಂತಂದರೆ ತುಂಬ ಇಷ್ಟ ನೋಡಿ. ಹಾಗಾಗಿ ಮಾಲೆ ಅದು ಇದೆಲ್ಲನೂ ಮಾಡ್ತಾ ಇರ್ತೀನಿ ಗೈಸ್. ಹಾಗೆ ಇನ್ನೊಂದು ವಿಷಯ ಏನಂತಂದರೆ, ಶಿವರಾತ್ರಿಗೆ ಎಲ್ಲರೂ ಉಪವಾಸ ಮಾಡ್ತಾರೆ, ಆದರೆ ನಾನು ಉಪವಾಸ ಮಾಡೋದಿಲ್ಲ ಫ್ರೆಂಡ್ಸ್. ದಾದ ಇವರೆಲ್ಲ ಉಪವಾಸ ಮಾಡ್ತಾರೆ, ನಾವು ಉಪವಾಸ ಮಾಡೋದಿಲ್ಲ. ಏನಾದರೂ ದೇವ್ರದ್ದು ಪೂಜೆ ಇದಷ್ಟನ್ನೇ ಮಾಡೋದು. ಹಾಗೆ ಇನ್ನಿವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಎಂಥ ಅಡುಗೆ ಅಂತಂದರೆ ಗ್ರೀನ್ ಪೀಸ್ ಹಸಿ ಬಟಾಣಿ ತಂದಿದ್ವಿ, ಅದರದ್ದು ಗಸಿಯನ್ನು ಮಾಡಿದ್ವಿ. ಬಾಳೆಕಾಯಿ ಹಾಗೆ ಸಾನ್ ಬಾಳೆಕಾಯಿ ಗಸಿ ಮಾಡಿದ್ವಿ, ಹಾಗೆ ಪಾಯಸ, ಹೀಗೆ ವಿಶೇಷ ಅಡುಗೆಗಳು ಗೈಸ್. ಹಾಗೆ ಆಮೇಲೆ ನೋಡೋಣ ಏನೇನು ಅಡುಗೆ ಮಾಡಿದ್ದೀವಿ ಅಂತ ನಾವು. ತೆಂಗಿನಕಾಯಿ, ಪತ್ರೆ ಹೂವು, ಆಮೇಲೆ ಇದು ಎಕ್ಕೆ ಹೂವಿನ ಮಾಲೆ ನಾನು ಮಾಡಿದ್ದು ನೋಡಿ, ನಿನ್ನೆ ರಾತ್ರಿಯೇ ಮಾಡಿಟ್ಟಿದ್ದೆ ಗೈಸ್. ಹಾಗೆ ಇನ್ನು ದೇವಸ್ಥಾನಕ್ಕೆ ಹೋಗೋದು ಫ್ರೆಂಡ್ಸ್. ನಾನು ದೇವಸ್ಥಾನ ಬಂದು ತಲುಪಿದೆ. ಹಾಗೆ ಪೂಜೆಗೆ ಎಲ್ಲರೂ ಜನರು ಕೂಡ ಬರ್ತಾ ಇದ್ದಾರೆ. ಇನ್ನು ಬನ್ನಿ ಹೋಗುವ. ಈ ದೇವಸ್ಥಾನದ ಒಂದಿನ ನಾನು ಕಾರ್ತಿಕ್ ಪೂಜೆಗೆ ಬಂದಿರುವಂಥ ವ್ಲೋಗನ್ನು ಮಾಡಿದ್ದೆ. ಹಗಲಲ್ಲಿ ದೇವಸ್ಥಾನವನ್ನು ನಾನು ತೋರಿಸ್ತಾ ಇರೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕೊಡಗಿಗೆ ಹೋಗಿದ್ದು ನೋಡಿ, ಅದೇ ದೇವಸ್ಥಾನದ ಮಾದರಿಯಲ್ಲೇ ಇರೋದು ನೋಡಿ. ಇದು ಕೂಡ ಕಲ್ಲಿನ ಪೀಠದ ಮೇಲೆ ದೇವಸ್ಥಾನ ಇರೋದು. ಹಾಗೆ ಬನ್ನಿ ಹೋಗ, ತುಂಬ ಜನರು ಕೂಡ ಬಂದಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಓಕೆ ಫ್ರೆಂಡ್ಸ್, ಮಹಾಶಿವರಾತ್ರಿ ದಿನದ ಈ ವ್ಲಾಗ್ ನಿಮ್ಮ ಮನಸ್ಸಿಗೆ ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿ ಖುಷಿಯನ್ನು ತಂದುಕೊಟ್ಟಿದ್ದರೆ ಎಲ್ಲರೂ ಕೂಡ ವೀಡಿಯೋಸ್ಗೆ like, share, comment and subscribe ಮಾಡಿ ಕೊನೆವರೆಗೂ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಇನ್ನು ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಜೈ ಶ್ರೀರಾಮ್.